Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಹೊಡ್ದಿದೆ ಹೊಡ್ದಿದೆ ಹೊಡ್ದಿದೆ.
Now the morning is the afternoon. We lay awake in bed.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ರಾತ್ರಿ ವೀಡಿಯೋನ ಮುಗಿಸಿದ್ದೆ ಅಲ್ಲ, ಇದು ನೆಕ್ಸ್ಟ್ ಡೇ ಕಂಟಿನ್ಯೂಯೇಷನ್ ವ್ಲಾಗ್ ಇದ್ದು. ನಿಮಗೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ನಾನು ಹಬ್ಬದ ವೀಡಿಯೋನ ಮುಂಚೆ ಹಾಕೋಣ ಅನ್ನೋ ದೃಷ್ಟಿಯಿಂದ ಹಬ್ಬದ ವೀಡಿಯೋನ ಹಾಕ್ತಾ ಇದ್ದೀನಿ. ಮಗಳು ಮನೆಗೆ ಬಂದಿದ್ದಾಳೆ, ಮಗಳು ಯಾಕೆ ಇಲ್ಲಿಗೆಲ್ಲ ಬಂದಿಲ್ಲ ಅಂತ ನೀವೆಲ್ಲ ಅನ್ಕೋಬಹುದು. ಅದೇ ಹೇಳೋ ಬೇಡ ಹೇಳೋ ಬೇಡ ಅಂತ ಇದ್ದೀನಿ. ಚಿನ್ನಿ ಫ್ರೆಂಡ್ ಮನೆಗೆ ಹೋಗಿದ್ಲು, ಹಬ್ಬಕ್ಕೆ ಮನೆ ಬರ್ತಾ ಇದ್ದಾಳೆ ಊರಿಗೇನೆ. ಏನಾಯಿತು ಎತ್ತ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹೇಳ್ತೀನಿ. ಯಾಕಂದರೆ ಚಿನ್ನಿ ಮನೆ ಫ್ರೆಂಡ್ ಬಂದಿದ್ಲಲ್ವ, ಆ ವಿಡಿಯೋಗಳೇ ಇನ್ನೂ ಇದ್ದಾವೆ. ಅದನ್ನೆಲ್ಲ ಹಾಕೋಷ್ಟೊತ್ತಿಗೆ ಹಬ್ಬದ ವೀಡಿಯೋ ಹಾಕೋದು ತುಂಬ ಲೇಟ್ ಆಗಿಬಿಡುತ್ತೆ. ನಿಮಗೆ ಹಬ್ಬದ ವೀಡಿಯೋದು ಬೇಗ ಅಪ್ಡೇಟ್ ಇರಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ಚಿನ್ನಿನ ಚಿನ್ನಿ ಫ್ರೆಂಡು ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾಳೆ. ಚಿನ್ನಿ ಫ್ರೆಂಡ್ ಇರೋ ವೀಡಿಯೋಗಳು ಕೂಡ ಇನ್ನೊಂದು ಸ್ವಲ್ಪ ಇದ್ದಾವೆ, ಅದು ಹಾಕಿದಾಗ ನಿಮಗೆ ಹೇಳೋಣ ಅಂತ ಇದೆ. ಮತ್ತು ಚಿನ್ನಿನೇ ಹಬ್ಬಕ್ಕೆ ಊರಿಗೆ ಬರ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಂತ ಇವತ್ತು ಇದರಲ್ಲಿ ಕ್ಲಿಯರ್ ಮಾಡ್ತಾಯಿದ್ದೀನಿ. ಮತ್ತು ಯಾರೂ ಏನೂ ಅಂದ್ಕೊಬೇಡಿ, ಹಳೆ ವಿಡಿಯೋ ಹಾಗೇ ಇರಲಿ. ಈ ವಿಡಿಯೋನ ನೋಡಿದ ನಂತರ ನಿಮಗೆ ಹಳೆ ವಿಡಿಯೋನ ಹಾಕ್ತೀನಿ. ಯಾಕಂದರೆ ನನಗೆ ಒಂದು ತುಂಬ ಬೇಜಾರಾಗಿತ್ತು, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಹಬ್ಬದ ವಿಡಿಯೋನ ಲೇಟಾಗಿ ಹಾಕಿದ್ರೆ ಮುಂಚೆ ಕಮೆಂಟ್ ಬರ್ತಾಯಿತ್ತು ನನಗೆ, ಮುಂದಿನ ವರ್ಷ ಹಾಕಿ ಅಂತ. ಹಾಗಾಗಿ ಹಬ್ಬದ ವಿಡಿಯೋನ ಬೇಗ ಹಾಕೋಣ ಅಂತ.
ಕುಕ್ಕರ್ ಒಂದು ವಿಷಲ್ ಹೊಡೀತು, ಹಾಗೆ ಆಫ್ ಮಾಡಲ ಅಂದೆ. Good morning. ಎಂತಾಯಿತು ಗೊತ್ತಾ, ನಿನ್ನೆ ನಿನ್ನೆ ನನಗೆ ಹತ್ತು ಕಾಲಿಗೆ ಹೋಗಿ ಮಲಗಿದ್ವಿ. ನಮ್ಮ ಅಮ್ಮ ಹಲ್ಲು ನೋವು ಶುರುವಾಗಿತ್ತು ರಾತ್ರಿ. ಆಮೇಲೆ ಅವ್ರಿಗೆ ಎದ್ದು ಇಡೀ ಮನೆ ತುಂಬ ಓಡಾಡೋದು, ಏನಾದರೂ ಆದರೆ ಅವ್ರಿಗೆ ರಾತ್ರಿ ನಿದ್ದೆ ಬರಲ್ಲ ಅಂತ, ಅವ್ರು ಹಾಗೆ ಓಡಾಡಿ ಓಡಾಡಿ ನಿದ್ದೆ ಮಾಡೋದಂತೆ.
ಎದ್ದು ಬಂದು ಇಲ್ಲಿ ಹೊರಗಡೆ ಮಲಗಿದ್ರು. ಬಾಗಿಲು ಹಾಕೊಂಡು ಅಮ್ಮ ಪದೇ ಪದೇ ರೂಮಿಗೆ ಬರಬೇಡ, ಮಲಗಿದ್ರೆ ಇಲ್ಲೇ ಮಲಗು ಅಂತ ಹೇಳಿದೆ, ನನಗೆ ನಿದ್ದೆ ಬರ್ತಾ ಇದೆ ಅಂತ. ಅದಾಗೈತಿ ಬೀರ್ ಬಾಗಿಲು ತೆಗ್ದಿಟ್ಟಿದ್ದಾರೆ ನಮ್ಮಮ್ಮ, ಅದ್ರೊಳಗಡೆ ಬೆಕ್ಕು ಹೊಕ್ಕೊಂಡಿದ್ದೆ, ನಾನು ಬಾಗಿಲು ಹಾಕಿದ್ದೆ. ಇದು ಫರ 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 ಮಾಡ್ತಾ ಇದೆ, ಎಲ್ಲಿದೆ ಅಂತ ಕರಿತಾ ಇದ್ದೀನಿ. ಅವಾಗ ಸುಮ್ಮನಾಗುತ್ತೆ. ಆಮೇಲೆ ಮಲಗೋದಕ್ಕೂ ಪರ ಪರ ಅಂತ ಕೆರೆಯೋದು. ಆಮೇಲೆ ನನಗೆ ಡೌಟ್ ಬಂತು, ಕಿಟಕಿ ಬಾಗಿಲು ಏನಾದ್ರು ಕೆರಿತಾ ಇದೆಯಾ ಅಂತ. ನಾನೇನು ಮಾಡಿದೆ, ಕಿಟಕಿ ಬಾಗಿಲು ತೆಗ್ದಿದ್ದೆ. ಅಲ್ಲಿಂದ ಬಂದಷ್ಟು ಸೊಳ್ಳೆ ಅಂದ್ರೆ ಸೊಳ್ಳೆ ಬಂದಿದ್ದಾವೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ನಿದ್ದೆ ಬರಲಿಲ್ಲ. ಆಮೇಲೆ ಬೆಕ್ಕು ಸಿಕ್ತು, ಬೆಕ್ಕನ್ನು ತಗೊಂಡಾಗ ನೀವು ಹೊರಗೆ ಬಿಟ್ಟೆ. ಆಮೇಲೆ ನಂಗೆ ಹನ್ನೆರಡೂವರೆ ತನಕ ನಿದ್ದೆನೇ ಬರಲಿಲ್ಲಪ್ಪ. ಆಮೇಲೆ ನಿದ್ದೆ ಬಂತು. ನಮ್ಮಮ್ಮ ಬೆಳಗ್ಗೆ ನಿದ್ದೆ ಬಂದಿಲ್ಲ ಅಂತ ಐದೂವರೆಗೆ ಎದ್ಕೊಂಡು ಹಬ್ಬಕ್ಕೆ ಕಡುಬಿನ ರವೆನ ಹೊಡಿತಾ ಇದ್ದಾರೆ. ನಿದ್ದೆ ಬಂದಿಲ್ಲ ಅದಕ್ಕೆ ಎದ್ದೆ. ಅಲ್ಲಮ್ಮ ನಿಂಗೆ ನಿದ್ದೆ ಬಂದಿಲ್ಲ, ನಂಗೆ ನಿದ್ದೆ ಇಲ್ಲಮ್ಮ ಅಂತೀನಿ. ನಾನು ಐದೂವರೆಗೆ ಎದ್ದೆ. ಆಮೇಲೆ ಇವತ್ತು ಗುರುವಾರ, ಶೈಫ್ ಫೋನ್ ಬರುತ್ತಲ್ವ ಗುರುವಾರ. ಆಮೇಲೆ ನಾನು ಇಲ್ಲೇ ಕಾಯ್ತಾ ಕುತ್ಕೊಂಡೆ, ಮುಖನೂ ತೊಳಿಲಿಲ್ಲ, ಕುತ್ಕೊಂಡು ಇಲ್ಲೇ ಕುತ್ಕೊಂಡಿದ್ದೆ. ಕೊನೆಗೆ ಆರು ಇಪ್ಪತ್ತಕ್ಕೇನೋ ಶೈನು ಫೋನ್ ಮಾಡ್ದ, ಆರಾಮಿದ್ದಾನಂತೆ, ರಜೆ ಇದೆಯಂತೆ, ಅದೇ ಎಲ್ಲ ಹೋಗ್ತಾ ಇದ್ದಾರೆ ಅಂತ, ನೀವು ಬನ್ನಿ ಡ್ಯಾಡಿ ಕರ್ಕೊಂಡು ಹೋಗಬಹುದು ಅಂತ ಮಮ್ಮಿ ಅಂತ ಹೇಳ್ದೆ. ನಮಗೆ ನಮಗೆ ಮುಂಚೆ ಗೊತ್ತಾಗಿದ್ರೆ ಹೋಗ್ಬೋದಾಗಿತ್ತು. ಸುಮಾರು ಜನ ಹುಡುಗರೆಲ್ಲ ಹೋಗಿದ್ದಾರಂತೆ. ಅವನಿಗೆ ಸಿಗದೆ ಗುರುವಾರ ಫೋನು. ನಾವು ನಿನ್ನೆ ಬುಧವಾರ, ಇವ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಾಲ್ಕು ದಿನ ರಜೆ ಇದೆಯಂತೆ. ಅದೇನೋ ಸ್ಕೂಲಲ್ಲಿ ಮೀಟಿಂಗು ಅದು ಇದು ಇದೆ ಅಂತ ಹೇಳ್ದ. ನಮಗೆ ನಿನ್ನೆ ಸಂಜೆ ಗೊತ್ತಾಗಿದ್ರೆ ಅಟ್ಲೀಸ್ಟ್ ನಾವು ಅಲ್ಲಿಗೆ ಹೋಗಿ ಕರ್ಕೊಂಡಾರು ಬರ್ಬೋದಾಗಿತ್ತು. ಅದೇ ನೋಡೋಣ ಗಣಪತಿ ಹಬ್ಬಕ್ಕೆ ಕೇಳ್ತೀನಿ ಅಂತ ಅಂದ್ರು ಇವರು ಮೆಂಟರಿಗೆ. ಒಂದೆರಡು ದಿನ ರಜೆ ಕೊಟ್ಟರೆ ಕರ್ಕೊಂಡು ಬರಬಹುದು ಅಂತ ಹೇಳಿ. ಅವನೇನು ಫೋನ್ ಮಾಡಿದಾಗೆಲ್ಲ ಡ್ಯಾಡಿ ಅದಿಲ್ಲ, ಮಮ್ಮಿ ಅದಿಲ್ಲ, ಇದಿಲ್ಲ, ಅದು ಬೇಕು ಇದು ಬೇಕು ಒಂದು ಲೀಸ್ಟೇ ಹೇಳ್ತಾನೆ. ಅದಕ್ಕೆ ಡ್ಯಾಡಿ ಮೂರು ಶೂ ಇದ್ದಾವೆ ಅಲ್ಲಿ, ನನಗೆ ಶೂ ಆರ್ಡ್ರ್ ಹಾಕು ಮಮ್ಮಿ, ಅಲ್ಲಿಗೆ ಬರಲಿ ಹಾಗೆ ಹಿಂಗೆ ಅಂತಿದ್ದ. ನೀನೇನಪ್ಪ ನಿಮ್ಮ ಡ್ಯಾಡಿ ಹತ್ರ ಮಾತಾಡು ಅಂತ ಅಂದೆ. ಆಮೇಲೆ ಅವ್ರ ಡ್ಯಾಡಿ ಫೋನ್ ಮಾಡಿದ್ದಂತೆ. ಅವ್ರ ಡ್ಯಾಡಿ ಹ್ಞೂ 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 ಅಂತ ಹೇಳಿದಾರೆ. ಅವ್ನು ಅಲ್ಲಿರೋದಕ್ಕೆ ನಮ್ಗೊಂದು ಖುಷಿ ಅಲ್ಲ, ಹಾಗಾಗಿ ತಕ್ಷಣ ಫೋನ್ ಮಾಡಿ ನಂಗೆ ಹೇಳ್ತಾರೆ, ಅಲ್ಲೇ ಮರೀತಿ ಮೂರು ಶೂ ಇದ್ದಾವೆ, ಅದರಲ್ಲಿ ಏನು ಮೂರು ಹೊರದೋಗಿದ್ದಾವೇನೆ, ಹೊರದೋಗಿದ್ರೆ ಒಂದು ಯಾವ್ದಾರು ಹೊರದೋಗಿರ್ಬೋದು, ಇಲ್ಲಿ ಬಂದಾಗೆ ಕೊಡ್ಸೋಣ, ಅಲ್ಲಿ ತನಕ ಅವನೇ ಹಾಕೊಂಡ್ಲಿ ಅಂತ. ಅಲ್ಲಿ ಹುಡುಗರು ನೋಡ್ತಾರಲ್ಲ, ಹಾಗಾಗಿ ಎಲ್ಲ ಅದನ್ನು ಕೇಳೋದು. ಅವ್ನು ಯಾವಾಗ ಫೋನ್ ಮಾಡಿದ್ರು ನಾನು ಅಲ್ಲಿ ವಿಷಯ ಏನೂ ಹೇಳೋದೇ ಇಲ್ಲ, ಒಂದು ಲೀಸ್ಟ್ ಇರುತ್ತೆ. ಮಮ್ಮಿ ಒಂದು ಲೀಸ್ಟ್ ಇದೆ ಬರ್ಕೊಬಿಡು, ಸಂಜೆ ಮಾಡು ಮರಯ್ಯ, ಈಗ ಪೆನ್ನು ಪೇಪ್ರು ನಾನು ಎಲ್ಲಿ ಹುಡುಕ್ಲಿ ಅಂತ ಅಂದೆ. ಹಂಗೆ ಒಳ್ಳೆ ಮಜಾ ಇರುತ್ತೆ ಮಕ್ಕಳದ್ದು. ಚೆನ್ನಾಗಿದೆಯಾ ಅಂತೆಲ್ಲ ಕೇಳಿದೆ. ಬೇಜಾರಾಗುತ್ತೆ ನಾವು ರಜೆ ಇದ್ದಾಗ, ಈಗ ನಾಲ್ಕು ದಿನ ರಜೆ ಇದೆಯಲ್ಲ, ಇಲ್ಲ ಮಮ್ಮಿ ಆರಾಮಾಗಿ ಇಲ್ಲಿ ಆಟಾಡ್ಕೊಂಡು ಇರ್ತೀವಿ ಅಂತ. ಆಟಾಡೋಕ್ಕೆಲ್ಲ ಬಿಡ್ತಾರಲ್ಲ ಮಕ್ಕಳಿಗೆ ಅಂತದ್ದು, ಆಟಾಡೋಕೆ ಬಿಟ್ಟರೆ ಸಾಕು. ಇವತ್ತು ಹಬ್ಬದ ಹಿಂದಿನ ದಿನ, ಹಬ್ಬದ ಪ್ರಿಪ್ರೇಷನ್ ಇವತ್ತೆಲ್ಲ. ಅದೇ ಅಮ್ಮ ಸ್ನಾನ ಮಾಡಿ ಕಡುಬಿನ ರವೆನ ಕೈಯಾಡು ಅಂತಿದ್ರು. ಅದೇ ಬೆಳಗ್ಗೆ ಎದ್ದು ಕಡುಬಿನ ರವೆ ಹೊಡಿತಾ ಇದ್ದಾರೆ. ನನಗೆ ಹಬ್ಬಗಳೆಲ್ಲ ಮರ್ತೋಗ್ಬಿಟ್ಟಿದ್ದಾವೆ. ಈ ಹಬ್ಬಕ್ಕೆ ಹೋಳಿಗೆ ಮಾಡಲ್ಲ, ಹೋಳಿಗೆ ಆ ಥರ ಚಿತ್ರಾನ್ನ ಆ ಥರ ಇರೋದಿಲ್ಲ.
ಉಂಡೆ ಇರುತ್ತಲ್ವ, ಹಾಗಾಗಿ ಉಂಡೆನೇ ಅದು ಅದು ಗೊತ್ತಿತ್ತು. ಆದರೆ ನನಗೆ ಕಡುಬು ಮಾಡ್ತಾರೆ ಅಂತ ಗೊತ್ತಿಲ್ಲ. ಕಡಲೆ ಹಾಕಿ ಮುಂಚೆ ಎಲ್ಲ ಕಡುಬು ಮಾಡ್ತಾ ಇದ್ರಂತೆ, ಕೊಟ್ಟೆ ಕಡುಬು. ನಮ್ಮನೆಯವ್ರು ಅದೇ ಅಂತಿದ್ದು, ಅವರೇ ಅಂದಿದ್ದು ನಾಲ್ಕು ಕಡುಬು ಜಾಸ್ತಿ ಮಾಡಿಸ್ಕೊಬಾ ನಿಮ್ಮ ಅಮ್ಮನ ಹತ್ರ ಅಂತ ಹೇಳಿದ್ರು. ನನಗೆ ಈ ಹಬ್ಬಕ್ಕೆ ಕಡುಬು ಮಾಡ್ತಾರಾ ಅಂತ. ಗಣಪತಿ ಹಬ್ಬಕ್ಕೆ ಗಣಪತಿ ಹಬ್ಬಕ್ಕೆ ಮಾಡಲ್ಲಲ್ಲಮ್ಮ, ಎಲ್ಲ ಕಡೆ ಗಣಪತಿ ಹಬ್ಬಕ್ಕೆ ಕೊಟ್ಟೆ ಕಡುಬು ಮಾಡ್ತಾರೆ. ನಮ್ಮಲ್ಲಿ ಗಣಪತಿ ಹಬ್ಬಕ್ಕಿಲ್ಲ. ಅಂದರೆ ಅದು ಹಳೆ ಮನೆಯಲ್ಲಿ ತಿನ್ನೋದಕ್ಕೆ ಅಂತ ಮಾಡ್ತಾರೆ ಅಷ್ಟೇ, ನಾವೆಲ್ಲ ಮಾಡಲ್ಲ. ಅವಾಗ ಹೋಳಿಗೆ ಮಾಡ್ತೀವಿ, ಗಣಪತಿ ಹಬ್ಬಕ್ಕೆ ಹೋಳಿಗೆ ಇರುತ್ತೆ.
ಹಾಲು ಸ್ವಲ್ಪ ಹೊಸಬೈತಲ್ಲ,
ಏನು ನಾವು
ಯಾಕೆ ಈಗ ಮತ್ತೆ ಕಾಯಿಸ್ತೀರ?
ಕೆನೆ ಇದು ಮಾಡಬೇಡ.
ಅಲ್ಲ, ಕೆನೆ ತೆಗ್ದಿದ್ದೀನಿ ಅಲ್ಲ, ಇದು ಕೆನೆ ತೆಗೆದು ಕಾಯಿಸಿದ್ಯಾ? ಕೆನೆ ಗಟ್ಟಿಲ್ಲಲ್ಲ ಯಾಕ? ಏಲಕ್ಕಿ ಸಿಪ್ಪೆ ಇದಾವ? ನಿನ್ನೆ ಏಲಕ್ಕಿ ಪುಡಿ ಮಾಡಿದಲ್ಲ ಮಾಡಿದ್ರ ಟೀಗೆ ಮಸಾಲ ಟೀ ಮಾಡೋಣ.
ಈ ಟೀ ಕುಡಿಯೋಕ್ಕಾಗಿ ಎಷ್ಟು ದಿನ ಕಾಯ್ತಾ ಇದ್ನೋ ಗೊತ್ತಿಲ್ಲ. ತುಂಬ ದಿನದಿಂದ ಟೀ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಅಮ್ಮನ ಮನೆಗೆ ಬಂದು ಆ ಎಮ್ಮೆ ಹಾಲಲ್ಲಿ ದಪ್ಪ ಆಗಿರೋ ಟೀ ಕುಡಿಯೋಕ್ಕೆ. ಇದೆಲ್ಲ ಆದ ನಂತರ ನಿಮಗೆ ಅಮ್ಮನ ಮನೆ ಗಿಡದ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನು ತೋರಿಸ್ತೀನಿ. ಹಳ್ಳಿಯಲ್ಲಿ ಒಂದು ದಿನ ಹೇಗೆಲ್ಲ ಕಳೆದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಳ್ಳಿಯಲ್ಲಿ ಜೀವನ ಶೈಲಿನೇ ಸ್ವಲ್ಪ ಬೇರೆ ಥರ ಇರುತ್ತೆ, ಊರಲ್ಲೇ ಬೇರೆ ಥರ ಇರುತ್ತೆ. ಊರಿಗೆ ಬಂದರೆ ಅದೊಂದು ಮಜಾ ಏನಪ್ಪ ಅಂದರೆ ಏನೂ ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಕುತ್ಕೊಂಡು ಟೀ ಕುಡೀತಾ ನನ್ನ ಕೆಲಸ ಏನಿರುತ್ತೆ ಅದನ್ನು ಮಾಡ್ಕೊಳ್ಳೋದು. ಬಂದಾಗಿಂದ ಅನ್ಕೊತಾ ಇದ್ದೀನಿ ನೇಲ್ ಪಾಲಿಷ್ ಹಚ್ಕೊಳ್ಳೋಣ ಹಚ್ಕೊಳ್ಳೋಣ ಅಂತ, ಆದರೆ ನೇಲ್ ಪಾಲಿಷ್ ಮಾತ್ರ ಹಚ್ಕೊಳ್ಳೋದಕ್ಕೇ ಆಗಲಿಲ್ಲ. ಅಂತೂ ಇಂತೂ ಹಚ್ಕೊಂಡ್ಲೂ ಇಲ್ಲ. ನಮ್ಮಮ್ಮ ಏನು ಗೊತ್ತಾ, ಕೂರಂಗಿಲ್ಲ ನಿಲ್ಲಂಗಿಲ್ಲ, ಅದು ಮಾಡಿ ಇದು ಮಾಡಿ ಅಂತ ನೂರ ಎಂಟು ಸಲ ಕರೀತಿರ್ತಾರೆ. ಅದೇ ಅಂತ ಇದ್ದೆ ಅಮ್ಮಂಗೆ, ಇನ್ನೊಂದು ಸಲ ನಾನು ಬರೋದೇ ಇಲ್ಲ ನೋಡಮ್ಮ ಅಂತ.
ಅಮ್ಮನ ಗಿಡಗಳು ನೋಡಿದ್ರೆ ನನಗೆ ಬೇಜಾರಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಈ ಟೈಮಲ್ಲಿ ಡೇರೆ ಗಿಡಗಳು ತುಂಬ ಹೂ ಬಿಡ್ತಾಯಿತ್ತು. ಮಳೆ ಬರಬೇಕಿದ್ರೆ ಎಲ್ಲ ಸ್ವಲ್ಪ ಜೀವ ಇತ್ತಂತೆ, ಮಳೆ ಹೋದ್ಮೇಲೆ ಎಲ್ಲವೂ ಅದು ಜವಳು ಹತ್ತೋದು ಅಂತ ಹೇಳ್ತಾರೆ ನಮ್ಮಲ್ಲಿ. ಎಲ್ಲ ಡೇರೆ ಗೆಡ್ಡೆಗಳು ಕೊಳೆತು ಹೋಗಿದ್ದಾವೆ. ನಮ್ಮಮ್ಮನ ಹತ್ರ ಕಮ್ಮಿ ಅಂದರೂ ಒಂದು ಐವತ್ತು ಜಾತಿ ಡೇರೆ ಇತ್ತೋ ಏನೋ ಗೊತ್ತಿಲ್ಲ, ಈಗ ಹೆಚ್ಚಿಗೆ ಇಲ್ಲೇ ಇಲ್ಲ ಅಂತ ಇದ್ದರು. ಯಾಕಂದರೆ ತುಂಬ ಅಂದರೆ ತುಂಬ ಮಳೆ ಆಗಿದೆ. ನಮ್ಮ ಕಡೆ ಕೂಡ ಇಷ್ಟು ಮಳೆ ಆಗಿಲ್ಲ, ಇಲ್ಲಿ ಮಾತ್ರ ತುಂಬ ಮಳೆ ಆಗಿದೆ. ಎಲ್ಲೋ ಒಂದು ಐದಾರು ಡೇರೆ ಗಿಡಗಳು ಇದ್ದಾವೆ ಅಷ್ಟೇ. ಬದನೆ ಗಿಡ ಎಲ್ಲ ಗಿಡ ಹೋಗಿದ್ದಾವೆ. ಸೇವಂತಿಗೆ ಗಿಡಗಳು ಒಂದಷ್ಟು ಚೆನ್ನಾಗಿ ಆಗಿದ್ದಾವೆ. ನಾನು ಅಮ್ಮಂಗೆ ಅದೇ ಅಂತ ಇದ್ದೆ, ನನಗೂ ಒಂದಿಷ್ಟು ಸೇವಂತಿಗೆ ಗಿಡ ಹಚ್ಕೊಡಮ್ಮ ಅಂತ ಇದ್ದೆ. ನೋಡ್ಬೋದು ಹೀಗೆ ಸೇವಂತಿಗೆ ಇದೆಯಲ್ಲ ನೀಲಿ ಕಲರ್ದು, ಅದು ವರ್ಷ ಯಾವಾಗಲೂ ಅರಳ್ತಾನೇ ಇರುತ್ತಂತೆ. ಗಿಡಗಳು ನಟ್ಕೊತಾ ಇದ್ದರೆ ಪ್ರ ಅಂದರೆ ಯಾವಾಗಲೂ ಹೂವು ಅರಳುತ್ತಾನೆ ಇರುತ್ತೆ ಅಂತ ಅಮ್ಮ ಹೇಳ್ತಾಯಿದ್ರು. ಗೌರಿ ಗಿಡಗಳು ಒಂಚೂರು ಚೆನ್ನಾಗಿತ್ತು. ಈ ವರ್ಷ ಸೇವಂತಿಗೆ ಗಿಡ ಕೂಡ ಅಷ್ಟು ಚೆನ್ನಾಗಿಲ್ಲ ಅಂತ ಇದ್ದರು. ಅದಕ್ಕೂ ಕೂಡ ಹೆಚ್ಚಿಗೆ ನೀರು ಬೇಡ, ಇಸ್ಲು ಹೊಡೆಯೋದು ಅಂತ ಹೇಳ್ತಾರೆ. ಮಳೆ ಬರುತ್ತಲ್ವ, ಆ ನೀರು ಬಿದ್ದು ಬಿದ್ದು ಗಿಡಗಳೆಲ್ಲ ಕೊಳೆತು ಹೋಗಿದೆ ಅಂತ ಇದ್ದರು. ಗೌರಿ ಗಿಡ ಮಾತ್ರ ತುಂಬಾ ಚೆನ್ನಾಗಿ ಆಗಿದ್ವು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light.
ಇವತ್ತು ಶ್ರೇಯುನ ತುಂಬ ಮಿಸ್ ಮಾಡ್ಕೊಂಡ್ವಿ ನಾನು ಅಮ್ಮ. ಯಾಕಂದರೆ ಇಡ್ಲಿ ಸಾಂಬಾರು ಅಂದರೆ ನನ್ನ ಮಗಂಗೆ ಜೀವ, ಮೂರೊತ್ತು ಅದನ್ನೇ ತಿಂತಾಯಿತ್ತು. ಆಮೇಲೆ ವಡೆ ಮಾಡಿ ಅಮ್ಮಮ್ಮ ಅಂತ ಹೇಳಿ ಅವ್ರ ಹತ್ರ ವಡೆ ಮಾಡಿಸ್ಕೊತಾ ಇದ್ದ. ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ನನ್ನ ಹತ್ರನೂ ಸಾಂಬಾರು ಪುಡಿ ಎಲ್ಲ ಖಾಲಿಯಾಗಿದೆ, ಅಮ್ಮಂಗೆ ಅದೇ ಹುರ್ಕೊಡಮ್ಮ ಅಂತ ಹೇಳ್ತಾ ಇದ್ದೆ. ಇವತ್ತು ಕೆಲಸಕ್ಕೆ ರೇಣುಕಕ್ಕ ಬರ್ತಾಳೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಇಡ್ಲಿನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಕೆಲಸದವರಿಗೆ ಮನೆಗೂ ಕೂಡ ತಿಂಡಿ ಕೊಡಬೇಕು, ಸಗಣಿ ಎಲ್ಲ ತೆಗಿಯೋಕ್ಕೆ ಬರ್ತಾರಲ್ಲ ಅವರಿಗೆ, ಹಾಗಾಗಿ ಇಡ್ಲಿನ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಮ್ಮ.
ತಿಂಡಿ ಇಡ್ಲಿನ ಟೈಮ್ ಎಷ್ಟು ಗೊತ್ತಾ? ಎಂಟು ಇಪ್ಪತ್ತಾಗಿದೆ. ನಾನು ಅಮ್ಮ ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇವಾಗ ಇಡ್ಲಿ ಅಮ್ಮ ಬೇಯಕ್ಕಿಟ್ಟಿದ್ರು, ಸಾಂಬಾರು ಆಯಿತು. ಅದೇ ಅಂತ ಇದ್ದೆ, ಮೊಮ್ಮಗ ಇದ್ದಿದ್ರೆ ವಡ ಮಾಡಬೇಕಾಗಿತ್ತು ಅಂತ ಇದ್ದೆ. ಹಸಿ ಅಂದರೆ ಪಾತ್ರೆನೂ ತೊಳೆದಿಲ್ಲ, ಎಲ್ಲ ಜೌಳು ನೀರು, ಅಂದರೆ ಇಲ್ಲೇ ನಮ್ಮದು ಕಾಡಿರೋದಕ್ಕೆ ಎಲ್ಲ ಜೌಳು ನೀರು ಇಲ್ಲೇ ಹತ್ತಿ ಬ ಇಳಿಯೋದಂತೆ. ಹಸಿ ಅಂದರೆ ಹಸಿ, ಇರುವೆ ಅಂದರೆ ಆ ಥರ ಇರುವೆ ಹೇಳ್ತವೆ ಅಂತಿದ್ರಮ್ಮ. ಅಲ್ಲಿ ಪಾತ್ರೆಗೂ ಅಷ್ಟೇ ಸುಮಾರು ಇರುವೆ ಹತ್ತವೆ. ಪಾತ್ರೆ ತೊಳಿಬೇಕು ಫಸ್ಟು, ಬಚ್ಚಲಿಗೆ ಬೆಂಕಿ ಹಾಕ್ಬಿಟ್ಟು ಆಮೇಲೆ ಪಾತ್ರೆ ತೊಳಿತೀನಿ.
ಅಮ್ಮ ಈರುಳ್ಳಿ ತಗೋಬಾ ಅಂದರು, ಹಾಗಾಗಿ ಈರುಳ್ಳಿ ತರೋಣ ಅಂತ ಇಲ್ಲಿಗೆ ಬಂದೆ. ನೋಡ್ಬೋದು ಈರುಳ್ಳಿನ ಈ ಥರ ಹಾಕಿದರೆ ಹಾಳಾಗೋದಿಲ್ಲ. ಅಮ್ಮ ಕಿಟಕಿನ ತೆಗೆದಿದ್ರು, ಯಾಕಂದರೆ ಈ ಮನೆನ ಕೂಡ ಕ್ಲೀನ್ ಮಾಡಿದ್ರಂತೆ ಹಬ್ಬಕ್ಕೆ ಅಂತ. ಹಾಗಾಗಿ ಕಿಟಕಿ ಬಾಗಿಲನ್ನು ಹಾಕ್ತಾಯಿದ್ದೀನಿ, ಹಾವೇನಾದರೂ ಬರುತ್ತೆ ಅಂತೇಳಿ. ಮುಂಚೆ ಎಲ್ಲ ಕಿಟಕಿನ ಲಾಕ್ ಮಾಡೋದಕ್ಕೆ ಈ ಥರದ್ದೊಂದು ಮರದ ಪೀಸಲ್ಲಿ ಈ ಥರ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡ್ಕೊಳ್ಳಿ, ಯಾರಾದರೂ ಹೊಸದಾಗಿ ಮನೆ ಕಟ್ಟಿದ್ರೆ ಈ ಥರ ಮಾಡ್ಕೊಳ್ಳಿ, ನೋಡೋದಕ್ಕೂ ಒಂಥರ ಚೆನ್ನಾಗಿರುತ್ತೆ. ಮತ್ತು ಈ ಥರ ಇದು ಅಷ್ಟೇ, ಬಾಗಿಲನ್ನ ಕ್ಲೋಸ್ ಮಾಡೋದಕ್ಕೆ ಆ ಥರದ್ದು ಎರಡು ಬಾಗಿಲು ಒಂದೇ ಸಲ ಕ್ಲೋಸ್ ಆಗಿಬಿಡುತ್ತೆ. ಹಿಂದಿನ ಕಾಲದವ್ರು ಎಷ್ಟು ಬುದ್ಧಿವಂತಿದ್ರು ನೋಡಿ. ಇದು ನಮಗೆ ಹಳೆ ಮನೇಲಿ ಹಿಶೆಗೆ ಸಿಕ್ಕಿರೋಂಥ ಒಂದು ಪಿಟಾರಿ, ನನಗೆ ಭಾಳ ಇಷ್ಟ ಇದು. ಹಾಗೆಯೇ ಮೂಲೆ ಸ್ಟ್ಯಾಂಡ್ ಅಂತ ಇದು ಇರ್ತಾ ಇತ್ತು. ಈ ಸಲ ಇದನ್ನು ಒಯ್ಯೋಣ ಅಂತ ಇದ್ದೀನಿ. ಪಿಟಾರಿ ಕೂಡ ಅಷ್ಟೇ, ನಾನು ಅಮ್ಮ ಒಯ್ಯಿ ಒಯ್ಯಿ ಅಂತಿದ್ದಾರೆ, ಒಯ್ಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಒಯ್ತೀನೋ ಏನೋ ಗೊತ್ತಿಲ್ಲ. ಈ ಸಲ ಮಾತ್ರ ಮೂಲೆ ಸ್ಟ್ಯಾಂಡನ್ನು ತೊಗೊಂಡು ಬಂದೆ ನಾನು ಊರಿಂದ ಬರಬೇಕಿದ್ರೆ.
Our hearts beat to the city streets. We began to feel
idli ಇನ್ನೂ ಬೆಂದಿರಲಿಲ್ಲ ಅಲ್ಲ, ಹಾಗಾಗಿ ಅಷ್ಟೊತ್ತಿಗೆ ಪಾತ್ರೆನಾದರೂ ತೊಳ್ಕೊಳ್ಳೋಣ ಅಂತ ಪಾತ್ರೆ ತೊಳಿತಾ ಇದ್ದೀನಿ. ಅಮ್ಮ ಹೊರಗಡೆ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಪಾತ್ರೆನ ನಾನು ಯಾವಾಗಲೂ ಹೊರಗಡೆನೇ ಒಯ್ದು ತೊಳೆಯೋದು. ಇವತ್ತು ಅಮ್ಮ ಪಾತ್ರೆನೆಲ್ಲ ಇಲ್ಲೇ ಹಾಕಿದ್ರು. ಹಾಗೆಯೇ ಬಕೆಟ್ ಕೂಡ ಎಲ್ಲೂ ನಂಗೆ ಸಿಗಲಿಲ್ಲ. ಮುಸ್ರೆದೊಂದು ಬಕೆಟ್ ಇದೆ, ಅದು ಸಿಗಲಿಲ್ಲ. ಹಾಗಾಗಿ ಇಲ್ಲೇ ನಿಂತ್ಕೊಂಡು ಪಾತ್ರೆ ತೊಳೆಯೋಣ ಅಂತ ಪಾತ್ರೆನ ತೊಳಿತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running.
Wild. Never sleep, never stop. As we shout from the top, we're gonna, we're gonna be. We're gonna, we're gonna be two hearts running wild.
Time ಬಂದು ಹತ್ತು ಗಂಟೆ ಆಗಿತ್ತು. ಕೆಲಸ ಆಯಿತು. ಇನ್ನೊಂಚೂರು ಪಾತ್ರೆ ಇದೆ, ನೆಲ ಒರೆಸಿಲ್ಲ, ನೆಲ ಒರೆಸ್ಬೇಕು. ರೇಣುಕಕ್ಕ ಬರ್ತಾಳೆ, ಆದರೂ ನಮ್ಮಮ್ಮ ಪಾತ್ರೆ ತೊಳಿ ತೊಳಿ ಅಂತ ಅವಳಿಗೆ ಜಾಸ್ತಿ ಆಗುತ್ತೆ ಅಂತ. ಇವಾಗ ಸಗಣಿ ಏನಾಗುತ್ತೆ ಅಂದರೆ ಇದಕ್ಕೆ ಕೊಟ್ಟಿಗೆ ಮನೆಗೆ ಸೊಪ್ಪು ಹಾಕ್ತಾರೆ, ಹಾಗಾಗಿ ಅವಳಿಗೆ ಸಗಣಿ ಜಾಸ್ತಿ ಆಗುತ್ತೆ. ಅದು ಎರಡು ದಿನ ಮೂರು ದಿನಕ್ಕೊಂದ್ಸಲ ಬರ್ತಾಳೆ, ಹಾಗಾಗಿ ಅದೇ ಕೆಲಸ ಜಾಸ್ತಿ ಆಗುತ್ತೆ ಅವಳಿಗೆ. ಪಾತ್ರೆ ತೊಳಿ ತೊಳಿ ಅಂತೇಳಿ ಅಲ್ಲೂ ಮಾಡಿ ಮಾಡಿ ಬೇಜಾರಾಗಿ ಬಂದರೆ ಇಲ್ಲೂ ಬಂದು ಅದೇ ಕೆಲಸ, ಅದೇ ಪಾತ್ರೆ ತೊಳಿ. ಸದ್ಯಕ್ಕೆ ಬಟ್ಟೆ ವಾಶ್ ಮಾಡೋದೊಂದಿಲ್ಲ, ಬಟ್ಟೆ ಅವರೇ ವಾಶ್ ಮಾಡ್ಕೊತಾ ಇದ್ದಾರೆ, ನೆನೆಸಿಟ್ಟಿದ್ರಂತೆ ಬಟ್ಟೆ ಅವರೇ ವಾಶ್ ಮಾಡಿದ್ರು. ನಾನು ಈಗ ಟ್ಯಾಂಕ್ ತುಂಬಿಸ್ದೆ, ಕರೆಂಟು ಹೋಗಿ ಬಂದು ಆಗ್ತಾಯಿತ್ತು. ಕರೆಂಟ್ ಬರೋದಕ್ಕೂ ಫಸ್ಟು ಹೋಗಿ ಟ್ಯಾಂಕ್ ತುಂಬಿಸ್ದೆ. ನಾನು ಯಾವಾಗಲೂ ಬಚ್ಚಲ ಮನೆ ಒಲೆಗೆ ಬೆಂಕಿ ಚೆನ್ನಾಗಿ ಹಾಕ್ತೀನಿ, ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಈ ಸಲ ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಹಾಕ್ತಾನೇ ಇದ್ದೀನಿ, ಬಚ್ಚಲು ಬೆಂಕಿ ಉರಿತಾನೇ ಇಲ್ಲ. ಅದೇನೆ ಕಸ ಹೊಡ್ ನೆಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ, ಒಂಚೂರು ಹಳೆ ಮನೆಗೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸಂಜೆ ಹೋಗೋಕ್ಕಾಗುತ್ತಲ್ಲ, ಹಬ್ಬದೆಲ್ಲ ಕೆಲಸ ಇರುತ್ತಲ್ಲ, ಕಡುಬು ಕಟ್ಟೋದು ಅದು ಇದು ಇರುತ್ತೆ. ನಮ್ಮ ಬೆಕ್ಕು ನನ್ನ ಹಿಂದಿಂದೇ ಓಡಾಡ್ತದೆ, ಸಮ ಒಂದು ಆವಾಜ್ ಹಾಕಿದ್ದೀನಿ, ಯಾಕೆ ಕೆಡಗ್ಬಿಡ್ತಿತ್ತು ನನ್ನನ್ನು. ಪಾತ್ರೆ ತೊಳೆಯಲ್ಲಿ ಬಂದು ನಿಂತ್ಕೊಬಿಟ್ಟಿದ್ದೆ, ನಾನು ನೋಡೇ ಇಲ್ಲ. ಅದು ತುಳಿದು ಎಲ್ಲರೂ ಸತ್ಗಿತ್ತು ಹೋಗಿ ಕೊನೆಗೆ ತುಳಿದ್ಬಿಟ್ಟೆ ಪಾಪ, ಭಾರಿ ಕೂಗ್ತು. ಆಮೇಲೆ ಜೋರು ಮಾಡಿದೆ, ನನ್ನ ಹತ್ರಕ್ಕೂ ಬರ್ತಲ್ಲ. ಅಮ್ಮ ಅದೇ ಅಂದರು, ನೀ ಜೋರು ಮಾಡು, ಇಲ್ಲಾಂದ್ರೆ ನಾವು ಮನೆ ಒಳಗೆ ಬರಲ್ಲ ಅಂತ, ನಾನು ಬಂದರೆ ಹಂಗೆ ಒಳಗೆ ಬರುತ್ತೆ ಅಂತ ಹೇಳ್ತಾ ಇದ್ರು. ಪಾಪ ನಾನು ಹತ್ರಕ್ಕೆ ಬಂದಿಲ್ಲ. ಕೊನೆಗೆ ಒಂದು ಸ್ವಲ್ಪ ಮುದ್ದು ಮಾಡಿ ಅದನ್ನು ಸರಿ ಮಾಡ್ಕೋಬೇಕು. ಅವ್ರು ರೇಣುಕಕ್ಕ ಅದು ಎಷ್ಟೊತ್ತಿಗೆ ಬರ್ತಾಳೋ ಏನೋ ಗೊತ್ತಿಲ್ಲ. ಈಗ ಒಂದು ಸ್ವಲ್ಪ ಪಾತ್ರೆ ಇದೆ, ತೊಳೆದು ಕಸ ಹೊಡೆದು ನೆಲ ಒರೆಸ್ಕೊತೀನಿ. ಹತ್ತು ಗಂಟೆ ಅಲ್ಲ ಸಾರಿ ಹತ್ತೂವರೆ ಆಯಿತು, ಏನೋ ಒಂದು ಎರಡು ನಿಮಿಷನ ಮೂರು ನಿಮಿಷನ ಇದೆ. ವೀಡಿಯೋ ಪಬ್ಲಿಷ್ ಮಾಡಿ ಒಳಗೆ ಹೋಗೋಣ ಅಂತ ವೀಡಿಯೋ ಅಪ್ಲೋಡಿಗೆ ಹಾಕಿದ್ದೀನಿ, ನಿಧಾನವಾಗಿ ಅಪ್ಲೋಡ್ ಆಗ್ತಾ ಇದೆ. ಆಗಲಿ ಪರವಾಗಿಲ್ಲ. ನಾ ಬೆಳಗ್ಗೆ ಎಲ್ಲ ಎದ್ದು ಎಲ್ಲ ಹಾಕಲಿಲ್ಲ, ಅವಾಗೆಲ್ಲ ಬೆಳಗ್ಗೆ ಬೇಗ ಎದ್ದು ಹಾಕಿ ಮೇಲೆಲ್ಲ ಇಟ್ಟು ಬರ್ತಿದ್ದೆ ಅಲ್ಲ, ಈ ಸಲ ಏನೂ ಮಾಡಿಲ್ಲ. ಏನಾ ಇವನು ಈಗ ನಮ್ಮಮ್ಮ ಕಟ್ತಾ ಇಲ್ಲಂತೆ, ಸುಮ್ಮನೆ ಚೇರ್ ಮೇಲೆ ಮಲಗ್ತಾನಂತ. ಮಳೆ ಅಲ್ಲ, ಎಲ್ಲಿಗೆ ಹೋಗ್ತಾನೆ ಅವನು, ಬೇಜಾರು ಬಂದಿದೆ. ಒಂಚೂರು ಹೊತ್ತು ಎಲ್ಲರೂ ಹೋಗಿ ಆಟ ಆಡ್ಕೊಂಬರ್ತಾನೆ, ಮತ್ತೆ ಬಂದು ಅಲ್ಲೇ ಚೇರ್ ಮೇಲೆ ಮಲಗಿರ್ತಾನೆ. ಸೋನಾ ಸೋಮ ಏನು ಹ್ಞೂ ಎಷ್ಟು ಚೆನ್ನಾಗಿ ಮಲಗಿರ್ತಾನೆ ಗುಟ್ಟ, ಒಳ್ಳೆ ದಿಂಬಿನ ಥರ ತಲೆ ಇಟ್ಕೊಂಡು ಮಜವಾಗಿ ಮಲಗಿರ್ತಾನೆ. ಏನ ನಾ ಮಲಗದ್ ತೋ ನಾ ಮಾತಾಡ್ದಲ್ಲ, ಅದಕ್ಕೆ ಅವನಿಗೆ ಡಿಸ್ಟರ್ಬ್ ಆತ ಏನೋ. ಇಪ್ಪತ್ನಾಲ್ಕು ಗಂಟೆ ಮಕ್ಕೊಂಡಿರ್ತಾನಂತೆ. ರಾತ್ರಿ ಕೂಗ್ದ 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 ಅಮ್ಮ ಅದೇ ಅಂತಿದ್ರು, ಎದ್ದು ಸಮ ಜೋರು ಮಾಡೋಣ ಮಾಡಿದ್ದೆ ಅಂತ ಹೇಳಿದ್ರು. ಆ ಥರ ಕೂಗ್ದ. ಏನು ಒಂಚೂರು ಮಾತಾಡ್ಸಂಗಿಲ್ಲ, ಬಂದು ಮತ್ತೆ ನನ್ನ ಮುಖನೇ ನೆಕ್ಕಾಕ್ ಬರ್ತಾನೆ. ಏನ ಹಾಂ ಸೋಮು.
ನಾನು ನಿನ್ನೆ ಬಂದಾಗಿಂದ ನಮ್ಮ ಚಿಕ್ಕಪ್ಪನ ಕಣ್ಣಿಗೆ ಕಂಡಿಲ್ಲ. ನಾನು ಅವನು ಗುರ್ತಿಡಿತಾನೋ ಇಲ್ಲ ಅಂತ ನಾನು ದೂರ ನಿಂತ್ಕೊಂಡು ನೋಡ್ತಾ ಇದ್ದೆ. ನನಗೆ ಪುಟ್ಟಿ ಅಂತ ಕರೆಯೋದಲ್ವ, ಪುಟಿ ಓಯ್ ಬಾರೇ ಅಂತ ಕರಿತಾ ಇದ್ದಾನೆ ನೋಡಿ. ಅದೇ ನಮ್ಮ ಅಮ್ಮ ಅಂದರು, ಹೋಗಿಲ್ಲಲ್ಲ ಯಾಕೋ ಮಾತಾಡ್ಸೋದಕ್ಕೆ ಅಂತ. ಇಲ್ಲಮ್ಮ ಹೋಗ್ತೀನಿ ಈಗ ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದು ನೆಲ ಒರೆಸಿ ಅರ್ಧ ಗಂಟೆ ಹೋಗಿ ಚಿಕ್ಕಪ್ಪನ ಹತ್ರ ಮಾತಾಡಿ ಬಂದೆ. ಯಾಕೋ ಗೊತ್ತಿಲ್ಲ ಒಲೆ ಉರಿ ಹತ್ತುತ್ತಾನೇ ಇಲ್ಲ. ನಮ್ಮ ರೇಣುಕಕ್ಕ ಬೇರೆ ಬೇಗ ಬರ್ತೀನಿ ಅಂತಿಲ್ಲ ಅಂದಿದ್ಲಲ್ಲ, ಅವಳು ಬರ್ತಾಳೆ ಬರ್ತಾಳೆ ಅಂತ ಕಾಯ್ತಾ ಇದ್ದೆ. ನನಗೆ ಏನೋ ಗೊತ್ತಿಲ್ಲ, ಒಂಥರ ಬಾವಿ ನೋಡೋ ಹುಚ್ಚು ಜಾಸ್ತಿ. ಅಮ್ಮ ಅಂತ ಇದ್ರು ಬಾವಿ ತುಂಬಿ ಕೋಡಿ ಬಿದ್ದಿದೆ ಅಂತ. ಇವಾಗ ನೋಡಿ ಇಳಿದಿದೆ, ಮೇಲ್ ತನಕ ನೀರು ಬಂದು ಅಲ್ಲಿ ಒಂದು ಜಾಗ ಬಿಟ್ಟಿರ್ತಾರೆ, ಆ ಜಾಗದಲ್ಲಿ ನೀರು ಹೋಗುತ್ತೆ, ಕೋಡಿ ಅಂತ ಹೇಳ್ತಾರೆ. ಎಲ್ಲರ ಮನೆ ಬಾವಿನೂ ಈ ಸಲ ಕೋಡಿ ಬಿದ್ದಿತ್ತು.
ನೀನು ಹೋಯ್ತಲ್ಲ ಕ್ಲಬ್ನಲ್ಲಿ. ನಾನು ಅವತ್ತೇ ಹೇಳೋಣ, ಈ ಡ್ರಮ್ ಎಲ್ಲ ತೊಳಿಬೇಕ್ರಿ ಅಂತ ತೊಳೆದು ಒಂದ್ ಕಡೆ ಇಡ್ಬೋ.
ಒಂದು ಕಡೆ ಇಡು, ನಾಲ್ಕು ನೀರು.
ಏಟಾಕ್ರೆ
ನಿಮ್ದು ಯಾವ
ಅವ್ವ ನೀರಿನ ಕಾಟೆ ಬೇಡವ, ಹಾಳಾಗ್ಲಿ.
ಇವತ್ತಲ್ಲಪ್ಪ.
ಅಮ್ಮ ಅಂತೂ ಹದಿನೆಂಟು ದಿನ ತಣ್ಣೀರಾಗ ಮಟ್ಟ ಬಿಡ, ಒಂದು ತಿಂಗಳಿನ ದಿನ. ಅವ್ವ ಬ್ಯಾಸ್ಕಿಂದ ಬಿಡ ಪಾಪ. ಅಮ್ಮನ ಕಟ್ಟೆ ಮುಗ್ದೋಗಿ ಆ ಮುಂದಕ್ಕೆ ದೂಡಕ್ಕೆ ಹೋಗ್ಬೇಡ್ರಿ, ಹಿಂದಕ್ಕೆ ಒಟ್ರಿ ಮರ.
ಯಾಕ ಚಂದ್ರ ಇನ್ನೊಂದಿನ ಬಂದ್ ಮರಿ, ಆ ಗೊಬ್ಬರ ಗುಂಡಿ ಹತ್ರ ಎಲ್ಲ ಸರಿ ಮಾಡಿದ್ರು.
ರೇಣುಕಕ್ಕ ಬಂದೊಳೆ ಬೆಂಕಿ ಒಟ್ಟು ಅಂತ ಹೇಳಿದೆ. ಅವಳು ಬೆಂಕಿ ಚೆನ್ನಾಗಿ ಕತ್ತಿಸ್ತಾಳೆ, ಹಾಗಾಗಿ ಬಂದವಳೆ ಆ ಕೆಲಸನ ಮಾಡ್ತಾ ಇದ್ದಾಳೆ. ನಾನು ಸ್ನಾನ ಎಲ್ಲ ಮಾಡಿ ಇವಾಗ ನಾನು ಕಡುಬಿನ ಹಿಟ್ಟನ್ನು ಕೈ ಆಡ್ತಾ ಇದ್ದೀನಿ. ಯಾಕಂದರೆ ಸಂಜೆ ಕಡುಬನ್ನ ಕಟ್ಟಬೇಕು. ಅಮ್ಮಂಗೆ ಕೆಲಸ ಆದವರೆಲ್ಲ ಬಂದಿದ್ದಾರಲ್ಲ, ಹಾಗಾಗಿ ಲೇಟ್ ಆಗುತ್ತೆ. ನೀನು ಇದನ್ನು ಕೈ ಆಡಿ ಎಲ್ಲಿಗಾದರೂ ಹೋಗು ಅಂತ ಹೇಳಿದ್ರು. ಎಲ್ಲಿಗಾದರೂ ಅಂದರೆ ಹಳೆ ಮನೆಗೆ ಹೋಗೋದು ಅಷ್ಟೇ. ಕಡುಬಿಗೆ ನಾವು ಇಂಗ್ಲನ್ನ ಮಾಡಿರ್ತಾರೆ, ರವೆನ ನೀರಲ್ಲಿ ಕುದಿಸಿ ಇಂಗ್ಲನ್ನ ಮಾಡಿರ್ತಾರೆ. ಅದಕ್ಕೆ ರವೆನ ಮಿಕ್ಸ್ ಮಾಡಿ ಆನಂತರ ಜೀರಿಗೆ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ನುಣ್ಣಗೆ ರುಬ್ಬಿ ಹಾಕೋದು ಅಷ್ಟೇ. ಆನಂತರ ಈ ಥರ ಚೆನ್ನಾಗಿ ಬೆಳಗ್ಗೆನೇ ಕೈ ಆಡಿದ್ರೆ ಸಂಜೆನಷ್ಟೊತ್ತಿಗೆ ಹುಳಿ ಬರುತ್ತೆ. ಸಂಜೆ ಕೊಟ್ಟೆ ಕಡುಬನ್ನ ಕೊಟ್ಟೆ ಕಟ್ಬಿಟ್ಟು ಅದ್ರ ಒಳಗಡೆ ಇದನ್ನು ತುಂಬೋದು ಅಷ್ಟೇ. ನಮ್ಮ ಸೋನು ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಕಾಸ್ತಾ ಮಲಗಿದ್ದಾನೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಳ್ಳೀಲಿ ಒಂದು ದಿನ ಹೇಗೆಲ್ಲ ಹೋಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.